ಹುಸೇನ್.
ಹಾ, ಹೇಳಿ.
ಕ್ಯಾನ್ಸಲ್.
ನಮ್ಮ MULBAGAL ಶಾಸಕರು ಸಮೃದ್ಧಿ Manjunath ಅವರು ಆಗಮಿಸಿದ್ದಾರೆ.
मारो, थाले मारो, थाले मारो, सीधे मारो, जोर से। जबरदस्त मुकाबला दोनों के दरमियान, काफी अच्छा मुकाबला। इसी के साथ सुल्तान की जीत। अंदर। अंदर जाओ, अंदर।
ಸರ್, ಸ್ವಲ್ಪ ಜಾಗ ಮಾಡ್ಕೊಡಿ ಸರ್, ದಯವಿಟ್ಟು.
हुसैन, माइक बंद करो।
MLA sir, MLA.
ये जगह बना लो, जगह बना लो।
Sir.
वहाँ जाओ, जगह बना लो, स्टेज के
Double biceps.
ठीक है, और आ रही हो।
Very good. Double step. MULBAGAL ಶಾಸಕರಿಗೆ ಸನ್ಮಾನ ಕಾರ್ಯಕ್ರಮ ನಡೀತಾ ಇದೆ ಉರುಸ್ ಕಮಿಟಿ ವತಿಯಿಂದ. ಕುಸ್ತಿ ಪಂದ್ಯಾವಳಿಗಳನ್ನು 5 ನಿಮಿಷ ಮುಂದುವರಿಸುತ್ತೆ. MULBAGAL ಶಾಸಕರಿಗೆ ಉರುಸ್ ಕಮಿಟಿ ವತಿಯಿಂದ ಸನ್ಮಾನ ಕಾರ್ಯಕ್ರಮವನ್ನ ನಡೀತಾ ಇದೆ. ಅದೇ ರೀತಿ ಮುಖಂಡರ ಅದೇ ರೀತಿ ನಮ್ಮ ರೋಷನ್ ಅಳ್ಳು ಅವರಿಗೆ ಸನ್ಮಾನ ಕಾರ್ಯಕ್ರಮ ನಡೀತಾ ಇದೆ. ಎಲ್ಲರೂ ಕೂಡ ಚಪ್ಪಾಳೆ ಮುಖಾಂತರ. ಅದೇ ರೀತಿ ರಘುಪತಿ ಅಣ್ಣ ರೆಡ್ಡಿ, ಕಾಡಿನಲ್ಲಿ ನಾಗರಾಜಣ್ಣ ಎಲ್ಲರೂ ಸನ್ಮಾನ ಮಾಡ್ತಿದ್ದಾರೆ. ತಾಲೂಕಿನ ಮುಖಂಡರಿಗೆ ಸನ್ಮಾನ ಕಾರ್ಯಕ್ರಮವನ್ನ ಉರುಸ್ ಕಮಿಟಿ ವತಿಯಿಂದ ನಡೀತಿದೆ. ಪ್ರತಿ ವರ್ಷದಂತೆ ಅಪ್ಪಿ ಅಣ್ಣ ಕೂಡ ವೇದಿಕೆ ಮೇಲೆ. ಅದೇ ರೀತಿ ಕುಸ್ತಿ ಪಂದ್ಯಾವಳಿಗೆ ನಮ್ಮ ಹಾಗೂ
722ನೇ ಉರುಸು ಶುಭಾಶಯ ತಿಳಿಸ್ತಾ, ಮುಂದಿನ ದಿವಸ ಇನ್ನೂ ಅತ್ಯುನ್ನತವಾಗಿ ಈ ಉರುಸು ಕಾರ್ಯಕ್ರಮ ನಡೆಸ್ಕೊಡ್ಲಿಕ್ಕೆ, ಉರುಸು ಸ್ಟೇಡಿಯಂ ಮಾಡ್ಲಿಕ್ಕೆ ಈಗಾಗಲೇ ಸರ್ಕಾರ ಅನುದಾನವನ್ನು ಕೇಳಿದ್ದೀನಿ. ಬರ್ತಕ್ಕಂಥ ನೆಕ್ಸ್ಟ್ ವರ್ಷ ಇನ್ನೂ ದೊಡ್ಡ ಮಟ್ಟದಲ್ಲಿ ಉರುಸು ಮಾಡ್ಬೇಕಂತ ಕೇಳ್ಕೊಂತ, ಈ ಸ್ಟೇಡಿಯಂನ ಇನ್ನೂ ಉನ್ನತೀಕರಣವಾಗಿ ಹೈಟೆಕ್ ಸ್ಟೇಡಿಯಂ ಅಲ್ಲಿ ಮಾಡ್ಲಿಕ್ಕೆ ಈಗಾಗಲೇ ಹಣ ಬಿಡುಗಡೆ ಮಾಡ್ಕೊಂಡ್ ಬಂದಿದ್ದೀನಿ. ಒಳ್ಳೆ ಸ್ಟೇಡಿಯಂ ಮಾಡಿ ನೆಕ್ಸ್ಟ್ ಉದ್ಘಾಟನೆ ಬರ್ಕೊಡ್ತೇನೆ ಅಂತ ಹೇಳ್ತಾ, ಏನು ನನ್ನ ದರ್ಗಾ ಕಮಿಟಿಯ ಎಲ್ಲ ಬಂದರಲ್ಲಿ ವಿಶೇಷವಾಗಿ ಒಂದು 22 ಕೋಟಿಯಲ್ಲಿ ಏನು ದರ್ಗಾ ಕಮಿಟಿ ಮಾಡಿ ಒಳ್ಳೆ ಸ್ಟೇಡಿಯಂ ಮತ್ತು ಚೌಲ್ಟ್ರಿ ಮತ್ತು ಕವಾಲಿ ಆಡ್ಲಿಕ್ಕೆ ಒಳ್ಳೆ ಚೌಲ್ಟ್ರಿ ಮಾಡ್ಕೊಡ್ಲಿಕ್ಕೆ ಪ್ಲಾನ್ ಏನು ಸರ್ಕಾರ ಕಳಿಸ್ಕೊಂಡಿದೆ, ಸರ್ಕಾರ ಒಪ್ಕೊಂಡಿದೆ. ಈಗಾಗಲೇ 2-3 ತಿಂಗಳು ವರ್ಕ್ ಸ್ಟಾರ್ಟ್ ಮಾಡಿ ಬರ್ತಕ್ಕಂಥ ನೆಕ್ಸ್ಟ್ ವರ್ಷದಲ್ಲಿ ಒಳ್ಳೆ 224 ಕ್ಷೇತ್ರದಲ್ಲಿ ಇಡೀ ಸೌತ್ ಇಂಡಿಯಾದಲ್ಲಿ ನಮ್ ದರ್ಗಾ ಅತ್ಯುನ್ನತ ಮಟ್ಟಕ್ಕೆ ತಗೊಂಡು ಹೋಗ್ಲಿಕ್ಕೆ ಏನು ಸೆಷನ್ ಅಲ್ಲಿ ಮಾತಾಡಿದೀನಿ. ಖಂಡಿತವಾಗ್ಲೂ ಮುಂದಿನ ದಿವಸ ಒಳ್ಳೆ ಅಭಿವೃದ್ಧಿ ಮಾಡಿ ನೆಕ್ಸ್ಟ್ ವರ್ಷ ಬರ್ತೇನೆ ಅಂತ ಹೇಳ್ತಾ, ಎಲ್ರಿಗೂ ಒಳ್ಳೇದಾಗ್ಲಿ ಅಂತ ಹೇಳ್ತಾ ಶುಕ್ರಿಯಾ.